Paramshanti. ಬಾಪೂಜಿಯವರ ಇಂದಿನ ಸಂದೇಶ: ಮಕ್ಕಳಾದ ನಾವು ಹೇಗೆ ಗೃಹಸ್ಥ ಜೀವನದಲ್ಲಿ ಇರುತ್ತಾ ಸಾಂಸಾರಿಕ ಮಾಯೆಯಲ್ಲಿ ಇದ್ದರೂ ಸಹ ನಮ್ಮ ಬೇಹದ್ನ ಪರಿವಾರ ಹಾಗೂ ನಮ್ಮ ಲೌಕಿಕ ಪರಿವಾರದಲ್ಲಿ ಇದ್ದರೂ ಸಹ ಹೇಗೆ ನಾವು ಎಲ್ಲರನ್ನ ಸಂತೋಷವಾಗಿಡಬೇಕು ಹಾಗೂ ನಾವು ಹೇಗೆ ಪುರುಷಾರ್ಥದಲ್ಲಿ ತೀವ್ರ ಗತಿಯಿಂದ ಮುಂದುವರಿಯಬೇಕು ಎನ್ನುವುದನ್ನು ಬಾಪೂಜಿಯವರು ಹೇಳಿಕೊಡ್ತಾ ಇದ್ದಾರೆ. ಬಾಪೂಜಿಯವರು ಹೇಳ್ತಾ ಇದ್ದಾರೆ, ಮಕ್ಕಳೇ, ನೀವು ಶರೀರವಾಗಿಲ್ಲ, ನೀವೊಂದು ಆತ್ಮವಾಗಿದ್ದೀರಿ. ಹಾಗೂ ಆತ್ಮಿಕ ದೃಷ್ಟಿಯಿಂದ ನೋಡಿದಾಗ ಸಂಪೂರ್ಣ ವಿಶ್ವ ನಮ್ಮ ಪರಿವಾರವೇ ಆಗಿದೆ. ಬೇಹದ್ ಮಕ್ಕಳೆಲ್ಲರಿಗೂ ಚೆನ್ನಾಗಿ ಅರಿವಿದೆ, ಇದು ನಮ್ಮ ಅಂತಿಮ ಜನ್ಮವಾಗಿದೆ ಎಂದು. ಪುನಃ ನಾವೆಂದೂ ಈ ಮನುಷ್ಯ ಜನ್ಮಕ್ಕೆ ಬರುವುದೂ ಇಲ್ಲ, ಬರಲು ಇಚ್ಛೆಯೂ ಪಡುವುದಿಲ್ಲ. ಯಾವ ಜನ್ಮಗಳೂ ನಮಗೆ ಬೇಕಾಗಿಲ್ಲ ಎನ್ನುವುದು ಎಲ್ಲ ಬೇಹದ್ ಮಕ್ಕಳ ದೃಢ ನಿಶ್ಚಯವಾಗಿರುತ್ತದೆ. ಇದು ನಮ್ಮ ಅಂತಿಮ ಜನ್ಮವಾಗಿರುವುದರಿಂದ ನಾವು ಲೌಕಿಕದಲ್ಲಿ ಗೃಹಸ್ಥ ಜೀವನದಲ್ಲಿ ಇರುತ್ತಾ ನಮ್ಮೆಲ್ಲ ಕರ್ತವ್ಯಗಳನ್ನು ಸರಿಯಾಗಿ ಮಾಡುತ್ತಾ ನಾವು ನಮ್ಮ ಪುರುಷಾರ್ಥದಲ್ಲಿಯೂ ಸಹ ಮುಂದುವರಿಯಬೇಕಿದೆ. ಹಾಗೂ ನಮ್ಮಿಂದ ಯಾವ ಆತ್ಮಕ್ಕೂ ಸಹ ಕಷ್ಟವಾಗಬಾರದು ಹಾಗೂ ಅಸಂತೋಷ ಉಂಟಾಗಬಾರದು ಎನ್ನುವ ಕಡೆಗೆ ನಮ್ಮ ಗಮನವಿರಬೇಕು. ಹೀಗಾಗಿ ನಾವು ಯಾವ ಒಂದು ಕುಟುಂಬದಲ್ಲಿರುತ್ತೇವೆಯೋ, ಅಲ್ಲಿ ಎಷ್ಟು ಸದಸ್ಯರಿದ್ದಾರೆಯೋ ಅವರೆಲ್ಲರ ಜವಾಬ್ದಾರಿಯನ್ನು ನಾವು ಪರಮಪಿತ ತಂದೆಗೆ ಒಪ್ಪಿಸಿಬಿಡಬೇಕು. ನಮ್ಮೆಲ್ಲ ಜವಾಬ್ದಾರಿಗಳನ್ನು ನಮಗಿಂತಲೂ ಚೆನ್ನಾಗಿ ಪರಮಪಿತ ತಂದೆಯು ನಡೆಸಿಕೊಡುತ್ತಾನೆ. ಅಬ್ ಸಬ್ ಕುಚ್ ಸಂಭಾಲ್ನೆ ಪರಮಾತ್ಮ ಬಾಪ್ ಆ ಗಯಾ ಹೇ ಅಂತ ಬಾಪೂಜಿಯವರು ಹೇಳ್ತಾ ಇದ್ದಾರೆ. ಅಂದರೆ ಈಗ ಎಲ್ಲವನ್ನೂ ಸಹ ನೋಡಿಕೊಳ್ಳಲು ಪರಮಪಿತ ಸ್ವಯಂ ಈ ಧರೆಗೆ ಇಳಿದಿದ್ದಾನೆ. ಯಾರನ್ನು ಹೇಗೆ ನೋಡಿಕೊಳ್ಳಬೇಕು ಎನ್ನುವುದೆಲ್ಲವೂ ಆ ಪರಮಪಿತ ತಂದೆಯನ್ನು ಬಿಟ್ಟರೆ ಇನ್ಯಾರು ತಾನೇ ಅರಿತುಕೊಳ್ಳಲು ಸಾಧ್ಯ? ನಮ್ಮ ಕರ್ಮ ಬಂಧನಕ್ಕೆ ಬರುವಂತಹ ಎಲ್ಲ ಆತ್ಮರ ಜವಾಬ್ದಾರಿಯನ್ನು ಪರಮಪಿತನಿಗೆ ವಹಿಸಿಕೊಡುವುದೇ ಒಳ್ಳೆಯದು. ಇಲ್ಲವಾದರೆ ನಾವೇ ಎಲ್ಲವನ್ನ ನೋಡಿಕೊಳ್ಳುತ್ತಾ ಹೋದಾಗ, ನಮ್ಮದೇ ಜವಾಬ್ದಾರಿ ಎಂದು ತಿಳಿದುಕೊಂಡು ಕರ್ತವ್ಯವನ್ನು ಮಾಡುತ್ತಿರುವಾಗ ಪುನಃ ಹೊಸ ಕರ್ಮಗಳು ಸೃಷ್ಟಿಯಾಗುವಂತಹ ಸಾಧ್ಯತೆ ಇರುತ್ತದೆ. ಹೀಗೆ ಕರ್ಮಗಳು ಹೆಚ್ಚುತ್ತಾ ಹೋಗಿ ಪುನಃ ಆ ಕರ್ಮಗಳನ್ನು ತೀರಿಸಿಕೊಳ್ಳುತ್ತಾ ನಾವು ಇಲ್ಲಿಯೇ ಕುಳಿತುಕೊಳ್ಳಬೇಕಾಗಿ ಬರುತ್ತದೆ. ಅಂದರೆ ಒಟ್ಟಾರೆ ಇಲ್ಲಿ ಬಾಪೂಜಿಯವರು ಹೇಳೋದೇನೆಂದರೆ, ನಾವು ಪುನಃ ಹೊಸ ಕರ್ಮಗಳನ್ನು ಸೃಷ್ಟಿ ಮಾಡಿಕೊಳ್ಳಬಾರದು ಅಂತಾದರೆ ಎಲ್ಲವನ್ನ ತಂದೆಗೆ ಒಪ್ಪಿಸಿಬಿಡಬೇಕು. ಏಕೆಂದರೆ ನಮ್ಮ ಆತ್ಮನಲ್ಲಿ ಈಗಾಗಲೇ ಹಳೆಯ ಜನ್ಮಗಳಿಂದ ಬಂದಂತಹ ರೆಕಾರ್ಡ್ಗಳಿವೆ. ಅವುಗಳನ್ನೆಲ್ಲ ನಾವು ಅಳಿಸಿಕೊಳ್ಳಬೇಕಿದೆ. ಅವುಗಳೊಂದಿಗೆ ಪುನಃ ಹೊಸ ಕರ್ಮಗಳನ್ನು ನಾವು ಎಂದಿಗೂ ಸೃಷ್ಟಿ ಮಾಡಿಕೊಳ್ಳಲೇಬಾರದು. ನಮ್ಮ ಹಳೆಯ ಕರ್ಮಗಳನ್ನು ನಾವು ಅಳಿಸಿ ಹಾಕಬೇಕು ಎಂದರೆ ನಾವು ನಿರಂತರವಾಗಿ ಪರಮಪಿತ ತಂದೆಯ ಸ್ವರೂಪದಲ್ಲಿರುವುದನ್ನು ಅಭ್ಯಾಸ ಮಾಡಬೇಕು. ಪರಮಪಿತ ತಂದೆಯ ಅಸ್ತಿತ್ವವನ್ನು ಹೊರತುಪಡಿಸಿದರೆ ನನ್ನ ಯಾವುದೇ ಅಸ್ತಿತ್ವವಿಲ್ಲ, ನನಗೆ ಯಾವ ಪರಿಚಯವೂ ಇಲ್ಲ. ನಾನೊಂದು ಆತ್ಮವಾಗಿದ್ದೇನೆ ಅಷ್ಟೇ. ಇದನ್ನು ಹೊರತುಪಡಿಸಿ ಇನ್ಯಾವ ಪರಿಚಯವೂ ಇನ್ಯಾವ ಗುರುತುಗಳೂ ನನ್ನೊಂದಿಗೆ ಇಲ್ಲ. ಎಲ್ಲವೂ ಪರಮಪಿತನೇ ಆಗಿದ್ದಾನೆ, ನಾನು ನಿಮಿತ್ತ ಮಾತ್ರ ಎಂದುಕೊಳ್ಳುತ್ತಾ ಈ ರೀತಿ ನಾವು ಆತ್ಮಸ್ವರೂಪದಲ್ಲಿ ಇದ್ದುಕೊಂಡು ಆತ್ಮಸ್ವರೂಪ ಧಾರಣೆಯನ್ನು ಮಾಡಿಕೊಳ್ಳುತ್ತಾ ತಂದೆಯ ಸ್ವರೂಪವನ್ನು ಧಾರಣೆ ಮಾಡಿಕೊಂಡು ಫರಿಷ್ಠಾ ಸ್ವರೂಪದಲ್ಲಿ ಕಟ್ಟಕಡೆಯ ಜನ್ಮವಾದ ಈ ನಮ್ಮ ಜನ್ಮವನ್ನು ಫರಿಷ್ಠಾ ಸ್ವರೂಪದಲ್ಲಿ ಮತ್ತು ಕರ್ಮಯೋಗಿ ಜೀವನವನ್ನು ಬಾಳುತ್ತಾ ಕಳೆಯಬೇಕು. ಇದರೊಂದಿಗೆ ನಮ್ಮ ಎಲ್ಲ ಜವಾಬ್ದಾರಿಗಳನ್ನು ತಂದೆಗೆ ಒಪ್ಪಿಸುತ್ತಾ ಹೋಗಬೇಕು. ಇದರಿಂದ ನಮ್ಮ ಕಾರಣ ಶರೀರದ ಹಳೆಯ ಕರ್ಮಗಳೆಲ್ಲವೂ ಡಿಲೀಟ್ ಆಗುತ್ತಾ ಹೋಗುತ್ತವೆ. ಆಗ ನಮ್ಮ ಆಕಾಶ ತತ್ವ ಮತ್ತು ನಮ್ಮ ಮನಸ್ಸು ಸಹಜ ರೀತಿಯಲ್ಲಿ ತಂದೆಯ ಸಮಾನ ಸ್ಥಿತಿಗೆ ಬರುತ್ತಾ ಹೋಗುತ್ತದೆ. ಇಷ್ಟೇ ಅಲ್ಲದೆ ಹೊಸ ಕರ್ಮಗಳು ಸಹ ನಿಂತು ಬಿಡುತ್ತವೆ. ಹೊಸ ಕರ್ಮಗಳನ್ನು ಸೃಷ್ಟಿ ಮಾಡುತ್ತಾ ಹಾಗೂ ಹಳೆಯ ಕರ್ಮಗಳು ಡಿಲೀಟ್ ಆಗದೆ ಹಾಗೇ ಉಳಿದುಕೊಂಡಾಗ ಆತ್ಮವು ಭಾರವಾಗುತ್ತಾ ಹೋಗುತ್ತದೆ. ಆತ್ಮವು ಭಾರವಾಗುತ್ತಾ ಹೋದಷ್ಟು ಪುರುಷಾರ್ಥದಲ್ಲಿ ನಮಗೆ ಅಡಚಣೆ ಉಂಟಾಗುತ್ತದೆ. ನಾವು ತಂದೆಯ ಸ್ವರೂಪ ಧಾರಣೆ ಮಾಡುವಲ್ಲಿ ನಮಗೆ ಕಷ್ಟವಾಗುತ್ತಾ ಹೋಗುತ್ತದೆ. ಹೀಗಾಗಿ ತಂದೆಯವರಿಗೆ ಹೇಳ್ತಾ ಇದ್ದಾರೆ, अब सब कुछ बाप हवाले करने में आपका भी कल्याण है और आपके संबंध में आने वाली आत्माओं का भी, इसलिए बच्चे आप निश्चिंत हो जाओ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಎಲ್ಲವನ್ನ ತಂದೆಗೆ ಒಪ್ಪಿಸುವುದರಲ್ಲಿಯೇ ನಮ್ಮ ಕಲ್ಯಾಣವಿದೆ ಹಾಗೂ ನಮ್ಮೊಂದಿಗೆ ಇರುವಂತಹ ಆತ್ಮಗಳ ಕಲ್ಯಾಣವೂ ಸಹ ಇದರಲ್ಲಿಯೇ ಅಡಗಿದೆ. ಅಂದರೆ ಎಲ್ಲವನ್ನ ತಂದೆಗೆ ಒಪ್ಪಿಸಿ ನಿಶ್ಚಿಂತವಾಗಿ ಇರುವುದನ್ನು ಕಲಿಯಬೇಕು. ಮಕ್ಕಳೇ, ನೀವು ನಿಶ್ಚಿಂತರಾಗಿ ಪುರುಷಾರ್ಥವನ್ನು ಮಾಡಿ. ನಿಮ್ಮ ಜವಾಬ್ದಾರಿಗಳನ್ನು ಸಂಭಾಳಿಸಲು ನೋಡಿಕೊಳ್ಳಲೆಂದು ತಂದೆ ಈ ಧರೆಗೆ ಬಂದಿದ್ದಾನೆ.
ಹೀಗಾಗಿ ನಮ್ಮ ಎಲ್ಲ ಜವಾಬ್ದಾರಿಗಳನ್ನು, ಅಂದರೆ ತನು, ಮನ, ಧನ ಎಲ್ಲ ರೀತಿಯ ಜವಾಬ್ದಾರಿಗಳನ್ನು ತಂದೆಗೆ ಒಪ್ಪಿಸಿ ನಿಶ್ಚಿಂತರಾಗಿದ್ದು ಪುರುಷಾರ್ಥವನ್ನು ಮಾಡುತ್ತಾ ಕರ್ಮಯೋಗಿ ಜೀವನವನ್ನು ಬಾಳುವುದರಲ್ಲಿಯೇ ನಮ್ಮ ಕಲ್ಯಾಣ ಅಡಗಿದೆ. ಯಾವುದರ ಬಗ್ಗೆಯೂ ಸಹ ಪದೇ ಪದೇ ಯೋಚಿಸಿ ಮನಸ್ಸನ್ನು ಭಾರ ಮಾಡಿಕೊಳ್ಳಬಾರದು. ಭಾರವಾದ ಮನಸ್ಸಿನಿಂದ ಪುರುಷಾರ್ಥ ಸಾಧ್ಯವೇ ಇಲ್ಲ. ಈ ರೀತಿ ಕರ್ಮ ಜೀವನವನ್ನು ಬಾಳುತ್ತಾ ಹೋದಾಗ ನಮ್ಮ ಹಳೆಯ ಸ್ವಲ್ಪ ಕರ್ಮಗಳೇನಿವೆಯೋ ಅದೆಲ್ಲವೂ ಸರಳವಾಗಿ ಸಹಜವಾಗಿ ಡಿಲೀಟ್ ಆಗುತ್ತಾ ಹೋಗುತ್ತದೆ. ಅಂದರೆ ಮನಸ್ಸು ಭಾರವಾದಾಗ ಪದೇ ಪದೇ ನಾವು ಎಲ್ಲವನ್ನ ಪರಮಪಿತನಿಗೆ ಅರ್ಪಿಸಿ ನಾವು ನಮ್ಮ ಸೀಟ್ನಲ್ಲಿ ಸೆಟ್ಟಾಗುವುದನ್ನು, ಅಂದರೆ ಆತ್ಮಸ್ವರೂಪಕ್ಕೆ ಬರುವುದನ್ನು ಅಭ್ಯಾಸ ಮಾಡುತ್ತಾ ಹೋಗಬೇಕು. ಆತ್ಮಿಕ ಸ್ವರೂಪವನ್ನು ಪಡೆಯುವುದು ಅಂದರೆ ಆತ್ಮಸ್ವರೂಪಕ್ಕೆ ಬರುವುದು ಅಥವಾ ತಂದೆಯ ಸ್ಥಿತಿಗೆ, ತಂದೆಯ ಸಮಾನ ಸ್ಥಿತಿಗೆ ಬರುವುದೇ ಸೀಟ್ನಲ್ಲಿ ಸೆಟ್ ಆಗುವುದು ಎಂದು ಬಾಪೂಜಿಯವರು ತಿಳಿಸಿಕೊಡ್ತಾ ಇದ್ದಾರೆ. ತಂದೆಯ ಸ್ವರೂಪವೇ ಫರಿಷ್ಠ ಸ್ವರೂಪವಾಗಿದೆ ಹಾಗೂ ನಾನು ತಂದೆಯ ಸ್ವರೂಪದಲ್ಲಿಯೇ ಎಲ್ಲ ಕಾರ್ಯಗಳನ್ನು, ಅಂದರೆ ಎದ್ದಾಗ, ನಿಂತಾಗ, ಕುಳಿತಾಗ, ಮಲಗಿದಾಗ ಎಲ್ಲ ರೀತಿಯ ಕಾರ್ಯಗಳನ್ನು ನಾನು ಮಾಡುತ್ತಾ ತಂದೆಯ ಸ್ವರೂಪದಲ್ಲಿದ್ದುಕೊಂಡು ಕರ್ಮಯೋಗಿ ಜೀವನವನ್ನು ನಡೆಸುತ್ತಿದ್ದೇನೆ ಎಂದಾಗ ನಾನು ನನ್ನ ಸೀಟ್ನಲ್ಲಿ ಸೆಟ್ಟಾಗಿದ್ದೇನೆ ಎಂದರ್ಥ. ಈ ರೀತಿಯ ನಿರಂತರ ಅಭ್ಯಾಸದಿಂದ ನಮ್ಮ ಎಲ್ಲ ಕರ್ಮಗಳು ನಿಧಾನವಾಗಿ ಕರಗುತ್ತಾ ಹೋಗುತ್ತವೆ ಹಾಗೂ ಹೊಸ ಕರ್ಮಗಳು ಸೃಷ್ಟಿಯಾಗುವುದಿಲ್ಲ. ಪುರುಷಾರ್ಥವನ್ನು ಮಾಡದೆ ಸಮಯವನ್ನು ಕಳೆದುಕೊಳ್ಳುತ್ತಾ ಹೋದಾಗ ಮುಂದೊಂದು ದಿನ ಪರಿವರ್ತನೆಯ ದಿನ ಬಂದೇ ಬಿಡುವುದು. ಆಗ ನಾವು ಪಶ್ಚಾತ್ತಾಪದಿಂದ ನರಳಬೇಕಾಗುತ್ತದೆ. ಅಂದರೆ ಆ ಸಮಯದಲ್ಲಿ ನಾವು ಆತ್ಮಸ್ವರೂಪ ಸ್ಥಿತಿಗೆ ಬರದಿದ್ದಾಗ ಪಶ್ಚಾತ್ತಾಪ ಒಂದೇ ನಮ್ಮ ಪಾಲಿಗೆ ಉಳಿದುಕೊಳ್ಳುತ್ತದೆ. ಅಂತ್ ಮೇ ಆತ್ಮಾಯೇ ಖೂನ್ ಕಿ ಆನ್ಸು ರೋಯೇಗಿ ಅಂತ ಬಾಪೂಜಿಯವರು ಹೇಳಿದ್ದಾರೆ. ಅಂದರೆ ಅಂತ್ಯ ಸಮಯವು ಎದುರಾದಾಗ, ಆ ಅಂತ್ಯ ಸಮಯ ಬರುವಷ್ಟರಲ್ಲಿ ನಾವು ತಯಾರಾಗಿಲ್ಲ, ಆತ್ಮಸ್ವರೂಪಕ್ಕೆ ಬಂದಿಲ್ಲ ಅಂದಾಗ ನಾವು ರಕ್ತ ಕಣ್ಣೀರನ್ನೇ ಸುರಿಸಬೇಕಾಗುತ್ತದೆ ಎನ್ನುತ್ತಾರೆ ಬಾಪೂಜಿಯವರು. ತಂದೆಯ ಸಾಕಾರ ದರ್ಶನವನ್ನು ಮಾಡಿದಂತಹ ಮಕ್ಕಳು ದಿನವೂ ನಮಗೆ ಸಿಗುತ್ತಿರುವಂತಹ ಡೈರೆಕ್ಷನ್ನ ಮೇಲೆ ನಾವು ನಡೆದುಕೊಳ್ಳದೇ ಹೋದರೆ ಮುಂದೊಂದು ದಿನ ನಾವು ನಮ್ಮ ಬೇಜವಾಬ್ದಾರಿತನದಿಂದಾಗಿ ಪಶ್ಚಾತ್ತಾಪ ಪಡಬೇಕಾಗಿ ಬರುತ್ತದೆ. ಏಕೆಂದರೆ ಪುರುಷಾರ್ಥದಲ್ಲಿ ಬಾಪೂಜಿಯವರು ದಿನವೂ ಒಂದೇ ರೀತಿಯ, ಅಂದರೆ ಪದೇ ಪದೇ ಒಂದೇ ವಾಕ್ಯವನ್ನು ಬಾಪೂಜಿಯವರು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ ಅಂತ ನಮಗೇನಾದರೂ ಬೋರ್ ಆದರೆ ಅಥವಾ ನಾವು ಆ ಡೈರೆಕ್ಷನ್ಗಳನ್ನು ಗಮನಕ್ಕೆ ತಂದುಕೊಳ್ಳದೆ ಬೇಜವಾಬ್ದಾರಿತನದಿಂದ ನಡೆದುಕೊಂಡರೆ ಅಂತ್ಯದಲ್ಲಿ ನಾವು ಬಹಳ ಪಶ್ಚಾತ್ತಾಪವನ್ನು ಪಡಬೇಕಾಗಿ ಬರುತ್ತದೆ. ಏಕೆಂದರೆ ಪರಿವರ್ತನೆ ಆಗುವಲ್ಲಿ ಈಗ ಹೆಚ್ಚಿನ ಸಮಯ ಉಳಿದುಕೊಂಡಿಲ್ಲ. ಅಲ್ಪ ಸಮಯದಲ್ಲಿಯೇ ಪರಿವರ್ತನೆ ಆಗಲಿದೆ, ಪರಿವರ್ತನೆ ಆಗಿಯೇ ಬಿಟ್ಟಿದೆ. ಅಂದರೆ ಸೂಕ್ಷ್ಮದಲ್ಲಿ ಪರಿವರ್ತನೆ ಆಗಿಯೇ ಇದೆ, ಅದು ಸ್ಥೂಲಕ್ಕೆ ಬರುವಲ್ಲಿ ಹೆಚ್ಚು ಸಮಯವನ್ನು ಪಡೆದುಕೊಳ್ಳುವುದಿಲ್ಲ. ಹೀಗಾಗಿ ಮಕ್ಕಳಾದ ನಾವು ಶಾಂತ ಸ್ಥಿತಿಯಲ್ಲಿ ನಿರಂತರವಾಗಿ ಇರುವುದನ್ನು ಅಭ್ಯಾಸ ಮಾಡಿಕೊಳ್ಳುವುದು ಅವಶ್ಯಕ. ನಮ್ಮ ಆತ್ಮಸ್ವರೂಪದ ಸೀಟನ್ನು ನಾವು ಬಿಟ್ಟುಕೊಡಲೇಬಾರದು. ಯಾವುದೇ ಕಷ್ಟದ ಪರಿಸ್ಥಿತಿ ಬಂದರೂ, ಎಂತಹುದೇ ಸಂದರ್ಭ ಬಂದರೂ ಸಹ ನಾವು ನಮ್ಮ ಆತ್ಮಸ್ವರೂಪದ ಸ್ಥಿತಿಯನ್ನು ಬಿಡಬಾರದು. ನಿರಂತರ ಏಕರಸ ಸ್ಥಿತಿಯಲ್ಲಿ ಇರಬೇಕು, ಅಂದರೆ ತಂದೆಯ ಸ್ವರೂಪದಲ್ಲಿಯೇ ಇರಬೇಕು. ಈ ಸ್ಥಿತಿಯಲ್ಲಿದ್ದಾಗ ಸದಾ ಕಾಲವೂ ತಂದೆ ನಮ್ಮ ಜೊತೆಯಾಗಿಯೇ ಇರುತ್ತಾನೆ. ನಾನು ತಂದೆಯ ಸ್ವರೂಪದಲ್ಲಿದ್ದಾಗ ನನ್ನ ಜೊತೆ ಆ ತಂದೆ ಇದ್ದೇ ಇರುತ್ತಾನೆ. ತಂದೆಯ ಸ್ವರೂಪವನ್ನು ಧಾರಣೆ ಮಾಡಿಕೊಂಡೇ ನಾನು ಎಲ್ಲ ಕಾರ್ಯಗಳನ್ನು ಮಾಡುತ್ತಾ ಹೋದಾಗ ಆತ್ಮಸ್ವರೂಪದ ಸ್ಥಿತಿಯಲ್ಲಿಯೇ ಇದ್ದೇನೆ ಎಂದುಕೊಳ್ಳಬೇಕು. ತಂದೆ ಸದಾ ನನ್ನೊಂದಿಗೆ ಇದ್ದಾನೆ ಎನ್ನುವಂತಹ ಅನುಭವ ನಮಗೆ ಆಗುತ್ತಾ ಹೋದಾಗ ಅದು ತಂದೆಯ ಸಮಾನ ಸ್ಥಿತಿ ಆಗಿರುತ್ತದೆ. ನಾವು ಪ್ರತಿಯೊಂದು ಕಾರ್ಯದಲ್ಲಿಯೂ ಸಹ ಯಾಕೆ, ಏನು, ಹೇಗೆ ಎಂಬ ವಿಚಾರಗಳನ್ನು, ಸಂಕಲ್ಪಗಳನ್ನು ನಡೆಸಿಕೊಂಡು ಹೋಗುತ್ತಾ ಬಂದಾಗ ನಾವು ಅಷ್ಟೇ ನಿರಂತರವಾಗಿ ತಂದೆಯಿಂದ ದೂರವಾಗುತ್ತಾ ಹೋಗುತ್ತೇವೆ. ಅಂದರೆ ಯಾವ ಸಂಕಲ್ಪಗಳನ್ನೂ ಸಹ ನಾವು ಮಾಡದೆ ಸದಾ ತಂದೆಯ ಸಮಾನ ಸ್ಥಿತಿಯಲ್ಲಿ ಇರುವುದನ್ನು ಅಭ್ಯಾಸ ಮಾಡಬೇಕು. ಯಾವಾಗ ಆಗುತ್ತದೆ, ಹೇಗೆ ಆಗುತ್ತದೆ ಎಂಬೆಲ್ಲ ಪ್ರಶ್ನೆಗಳು ನಮ್ಮಲ್ಲಿ ಎದ್ದಾಗ ತಂದೆಯು ನಮ್ಮಿಂದ ದೂರವಾಗುತ್ತಾ ಹೋಗುತ್ತಾನೆ. ಇದರ ಬಗ್ಗೆ ನಮಗೆ ಎಚ್ಚರವಿರಬೇಕು. ತಂದೆಯಲ್ಲಿ 100% ನಿಶ್ಚಯ ಬುದ್ಧಿಯನ್ನು ಇಟ್ಟು ನಾವು ಮುಂದುವರಿಯಬೇಕು. ಪರಿವರ್ತನೆ ಆಗುವುದರಲ್ಲಿಯೇ ಇದೆ, ಆಗಿಯೇ ಬಿಟ್ಟಿದೆ, ಆಗಿಯೇ ಆಗುತ್ತದೆ ಎಂಬ ನಿಶ್ಚಯ ಬುದ್ಧಿ ಬಹಳ ಅವಶ್ಯಕ. ಇನ್ನೇನು ಸ್ವಲ್ಪವೇ ಸ್ವಲ್ಪ ಸಮಯದಲ್ಲಿ ನಮ್ಮ ಸುಖದ ದಿನಗಳು ಬರಲಿವೆ, ನಾವು ನಮ್ಮ ಗುರಿಯನ್ನು ಸೇರಲಿದ್ದೇವೆ. ಈ ರೀತಿಯ 100% ನಿಶ್ಚಯ ಬುದ್ಧಿಯನ್ನು ತಂದೆಯಲ್ಲಿ ಇಟ್ಟು ನಿರಂತರವಾಗಿ ನಾವು ಆತ್ಮಸ್ವರೂಪದಲ್ಲಿ ಇರಬೇಕು. ಯಾವುದೇ ಸಂಕಲ್ಪಗಳನ್ನು ನಾವು ಮಾಡಬಾರದು. ಯಾವ ಕಠಿಣ ಪರಿಸ್ಥಿತಿ ಸಂದರ್ಭಗಳೂ ಸಹ ನಮ್ಮನ್ನು ನಮ್ಮ ಸೀಟಿನಿಂದ ಕೆಳಗೆ ಇಳಿಸಲೇಬಾರದು. ಅಂದರೆ ಸದಾ ಆತ್ಮಸ್ವರೂಪದಲ್ಲಿಯೇ ನಾವು ಇರಬೇಕು ಹಾಗೂ ಎಂದಿಗೂ ಸಹ ಧೃತಿಗೆಡಬಾರದು. ಬಚ್ಚೆ ಆಪ್ ಮಂಜಿಲ್ ಕೆ ಸಮೀಪ್ ಹಿ ಹೋ ಎನ್ನುತ್ತಿದ್ದಾರೆ ಬಾಪೂಜಿ. ಅಂದರೆ ನಮ್ಮ ಗುರಿ, ನಮ್ಮ ಅಂತಿಮ ತಾಣ ಈಗ ಬಹಳ ಹತ್ತಿರದಲ್ಲಿದೆ. ಅತಿ ಶೀಘ್ರವಾಗಿ ನಾವು ನಮ್ಮ ಗುರಿಯನ್ನು ತಲುಪಲಿದ್ದೇವೆ. ಇದು ನಮ್ಮೆಲ್ಲ ಬೇಹದ್ ಆತ್ಮರಿಗೆ ಒಂದು ಬಹುದೊಡ್ಡ ಸಿಹಿ ಸುದ್ದಿಯಾಗಿರುತ್ತದೆ. ಎಲ್ಲರಿಗೂ ಅಭಿನಂದನೆಗಳು. ಏಕೆಂದರೆ ನಾವು ನಮ್ಮ ಗುರಿಯತ್ತ ಸಾಗುತ್ತಿದ್ದೇವೆ. ಅಲ್ಲದೆ ಈಗ ನಮ್ಮ ಗುರಿ ಬಹಳ ಹತ್ತಿರದಲ್ಲಿಯೇ ಇದೆ. ಬಹುಬೇಗ ನಾವು ಗುರಿಯನ್ನು ತಲುಪಲಿದ್ದೇವೆ. Paramshanti.